ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ಏನು ಮೇಡಮ್ ಯಾವ ವಿಡಿಯೋನ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡಿದ್ದೀರಾ? ಸೊ ಓಕೆ, ಇವತ್ತು ನಾನು ಟ್ಯಾರೋ ಕಾರ್ಡ್ ರೀಡಿಂಗನ್ನು ಮಾಡ್ತಾ ಇಲ್ಲ. ಆದರೆ ಎಸ್ ಆರ್ ನೋ ಅನ್ನುವಂತಹ ಆನ್ಸರನ್ನು ನೀವೇ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇದೆಯಾ? ಯಾವುದಾದರೊಂದು ಕೆಲಸವನ್ನ ನಿಮ್ಮ ಮನಸ್ಸಿನಲ್ಲಿ ಅನ್ಕೊಂಡಿದ್ರೆ ಅದು ಆಗುತ್ತಾ ಅಥವಾ ಇಲ್ವಾ ಅನ್ನೋದನ್ನ ನಾವು ಕಂಡಿಡ್ಕೋಬಹುದಾ ಅಥವಾ ಅದರ ಉತ್ತರ ನಮಗೆ ಸಿಗುತ್ತಾ ಅನ್ನುವಂತಹ ಹಲವಾರು ಪ್ರಶ್ನೆಗಳು ನಿಮ್ಮ ಹತ್ರ ಇದ್ರೆ ಖಂಡಿತವಾಗಿಯೂ ನೀವು ಈ ವಿಡಿಯೋವನ್ನ ನೋಡಬಹುದು. ಓಕೆ, ಇದು ಒಂದು ಟೈಮ್ಲೆಸ್ ಆದಂತಹ ಒಂದು ವಿಡಿಯೋ, ಅಂದ್ರೆ ರೀಡಿಂಗ್, ಈ ತರಹದ ಒಂದು ಉತ್ತರಗಳು ಸಿಗುವಂತಹ ಒಂದು ವಿಡಿಯೋ ಆಗಿರತ್ತೆ. ಯಾವಾಗ ನೀವು ಫಸ್ಟ್ ಟೈಮ್ ಅನ್ನು ನೋಡ್ತೀರೋ ಆವಾಗ ನಿಮಗೆ ಇದು ಅನ್ವಯವಾಗುವಂತಹದ್ದಾಗಿರತ್ತೆ. ಓಕೆ, ಸೊ ಯಾಕೆ ಈ ತರ ಮಾಡ್ತಾ ಇದ್ದಾರೆ ಮೇಡಮು ಅನ್ನೋದಾದ್ರೆ, ಸೊ ಕೆಲವೊಂದನ್ನ ನಾವು ಬೇರೆಯವ್ರ ಹತ್ರ ಹೇಳ್ಕೋಬಹುದು, ಕೆಲವೊಂದು ವಿಚಾರಗಳನ್ನ ನಾವು ಬೇರೆಯವ್ರ ಹತ್ರ ಶೇರ್ ಮಾಡೋಕ್ಕಾಗಲ್ಲ. ಆದ್ರೆ ಮನಸ್ಸಿನಲ್ಲಿ ತುಂಬಾ ತಳವಳ ಇರತ್ತೆ, ಗೊಂದಲಗಳು ಇರತ್ತೆ. ಮತ್ತೆ ಕೆಲವೊಬ್ರು ಯೂನಿವರ್ಸಿನಲ್ಲಿ ಏನ್ ಮಾಡ್ತೀರಾ, ಪರ್ಸನಲ್ ರೀಡಿಂಗ್ಗಳನ್ನ ತಗೊಳ್ಳೋದ್ರ ಮೂಲಕ ಕ್ಲಾರಿಟಿಯನ್ನ ಪಡ್ಕೋತೀರಾ. ಮತ್ತೆ ಕೆಲವೊಬ್ರು ಏನ್ ಮಾಡ್ತೀರಾ, ಪರ್ಸನಲ್ ರೀಡಿಂಗ್ಗಳಲ್ಲಿಯೂ ಕೂಡ ಶೇರ್ ಮಾಡದ ಕೆಲವು ವಿಚಾರಗಳಿರತ್ತೆ. ಸೊ ಆಗ ನಾವೇನ್ ಮಾಡ್ಬೇಕು, ಆಗ ಉತ್ತರವನ್ನ ನಾವು ಪಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ವಾ ಅಂದ್ರೆ ಖಂಡಿತವಾಗಿಯೂ ನೀವು ಉತ್ತರಗಳನ್ನ ಪಡ್ಕೊಳ್ಳೋದಿಕ್ಕೆ ಸಾಧ್ಯ ಇದೆ. ಹಾಗಿದ್ರೆ ಹೇಗೆ ಅನ್ನೋದಾದ್ರೆ, ನಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗಳನ್ನ ನಾವು ರೀಕಾಲ್ ಮಾಡಬೇಕು, ಅಂದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ಕೋಬೇಕು. ಮತ್ತೆ ಮನಸ್ಸಿಟ್ಟು ನನಗೆ ಈ ಪ್ರಶ್ನೆಯ ಉತ್ತರ ಬೇಕು ಅನ್ನೋದನ್ನ ಸ್ಪಿರಿಟ್ಸ್ಗಳ ಬಳಿಯಲ್ಲಿ ಹೇಳಬೇಕು, ಅಥವಾ ನೀವು ನಂಬುವಂತಹ ದೇವರುಗಳ ಬಳಿಯಲ್ಲಿ, ಅಥವಾ ನೀವು ಏನ್ ಪೂಜೆ ಮಾಡ್ತೀರೋ ಆ ದೇವರ ಹತ್ರ ನೀವು ಮೊದಲೇ ನೀವು ಕೆಲವೊಂದು ಪ್ರಶ್ನೆಗಳ ಉತ್ತರಗಳಿಗೋಸ್ಕರವಾಗಿ ನೀವು ಅವ್ರ ಹತ್ರ ಕೇಳ್ಕೊತಾ ಇರ್ಬೇಕು. ಅದಾದ ತದನಂತರದಲ್ಲಿ ಇವಾಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಪೂಜೆಯನ್ನ ಮಾಡ್ತೀರಾ, ಮನೆಯಲ್ಲಿ ಪೂಜೆ ಮಾಡ್ತಾ ಇರ್ತೀರಾ. ಸೊ ಪೂಜೆಯ ನಂತರ ನಿಮ್ಮ ಮನಸ್ಸು ಮತ್ತೆ ಮೈಂಡ್ ಎರಡೂ ಕೂಡ ಪ್ರಶಾಂತವಾಗಿರತ್ತೆ, ಹೌದಲ್ವಾ? ಸೊ ತುಂಬಾ ಪ್ರಶಾಂತವಾಗಿದ್ದಂತಹ ಸಂದರ್ಭದಲ್ಲಿ ಸಮಯವನ್ನ ಕರೆಕ್ಟ್ ಆದಂತಹ ಸಂದರ್ಭಗಳಲ್ಲಿ ನೀವು ಪ್ರಶ್ನೆಗೆ ಉತ್ತರವನ್ನ ಖಂಡಿತವಾಗಿಯೂ ಪಡ್ಕೋಬಹುದಾಗಿರುತ್ತೆ. ಮನಸ್ಥಿತಿಯನ್ನ ಕಾನ್ಸಂಟ್ರೇಷನ್ ನೀವು ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಉತ್ತರವನ್ನ ನೀವೇ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಓಕೆ, ಅದು ಹೇಗೆ ಅಂತ ನಾವು ನೋಡ್ತಾ ಹೋಗೋಣ. ಅದಕ್ಕೆ ಮತ್ತೆ ಇದರಲ್ಲಿ ಆಪ್ಷನ್ಸ್, ನಾನು ಏನೂ ಆಪ್ಷನ್ಸ್ ಅನ್ನ ಕೊಡ್ತಾ ಇಲ್ಲ. ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆ ಯಾವುದೇ ಇದ್ರೂ ಕೂಡ ನೀವು ಎಸ್ ಆರ್ ನೋ ಆನ್ಸರ್ ಅನ್ನ ನೀವು ಹೇಗೆ ಪಡ್ಕೋಬಹುದು ಅನ್ನೋದನ್ನ ನೀವು ತಿಳ್ಕೊಳ್ಳುವಂತಹ ದಾರಿ ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ನಾನು ಮಾಡುವಾಗ ನೀವು ಮನಸ್ಸಿನಲ್ಲಿ ಒಂದು ಪ್ರಶ್ನೆಯನ್ನ ಬೇಕಾದ್ರೂ ನೀವು ಇಟ್ಕೊಂಡು ನೀವು ಉತ್ತರವನ್ನ ಪಡ್ಕೋಬಹುದಾಗಿರತ್ತೆ. ಮತ್ತೆ ನಾವು ಪೂಜಾ ಸಾಮಗ್ರಿಗಳಲ್ಲಿ ಬಹಳಷ್ಟು ಪವಿತ್ರವಾಗಿ ನಾವು ಏನನ್ನ ಉಪಯೋಗಿಸ್ತೀವಿ? ಅರಿಶಿನ, ಕುಂಕುಮ, ಗಂಧ, ಗಂಧದ ಕಡ್ಡಿ, ಹೌದಲ್ವಾ? ಈ ತರಹದೆಲ್ಲ ಪೂಜಾ ಸಾಮಗ್ರಿಗಳನ್ನು ಉಪಯೋಗಿಸ್ತೀವಿ. ಹಾಗೆಯೇ ಅದರಷ್ಟೇ ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರುವಂತಹ ಬೇ ಲೀವ್ಸ್ ಅಂತ ನೀವು ಏನು ಕರಿತೀರಾ, ಇದರಿಂದಲೂ ಕೂಡ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಗಳು ಸಿಗುತ್ತೆ. ಕಾಣಿಸ್ತಾ ಇದೆಯಾ? ಸೊ ಇದರಿಂದಲೂ ಕೂಡ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಗಳು ಸಿಗುತ್ತೆ. ಹಾಗಿದ್ರೆ ಹೇಗೆ ಮೇಡಮ್ ಪಡ್ಕೊಳ್ಳೋದು ಅನ್ನೋದಾದರೆ, ಮೊದಲು ನೀವು ನಿಮ್ಮ ಮನಸ್ಸನ್ನು ಮತ್ತು ನಿಮ್ಮ ದೇಹವನ್ನು ಮತ್ತು ಮೈಂಡನ್ನು ಸ್ವಚ್ಛವಾಗಿ ಪ್ರಶಾಂತವಾಗಿ ಇಟ್ಕೋಬೇಕು. ಓಕೆನಾ? ಸೊ ಅದಾದ ತದನಂತರದಲ್ಲಿ ನೀವು ಏನು ಮನೆಯಲ್ಲಿ ಪೂಜೆಗಳನ್ನು ಮಾಡ್ತೀರೋ, ಪೂಜೆಯ ತದನಂತರ ಅಂದರೆ ನಿಮ್ಮ ಮನಸ್ಸು ತುಂಬ ಪ್ರಶಾಂತವಾಗಿ ಇರತ್ತೆ. ಪೂಜೆ ಮಾಡಿದೀವಿ ಅಂದರೆ ಅಲ್ಲಿ ಯಾವುದೇ ಗೊಂದಲಗಳು ಇರೋದಿಲ್ಲ. ಸೊ ಮನೆಯೂ ಶುಭ್ರವಾಗಿರತ್ತೆ, ನೀವು ಶುಭ್ರವಾಗಿರ್ತೀರ, ಮತ್ತು ಎಲ್ಲವೂ ಕೂಡ ಮೈಂಡ್ ಕೂಡ ಶುಭ್ರವಾಗಿಯೇ ಇರತ್ತೆ. ಅಂತಹ ಸಂದರ್ಭದಲ್ಲಿ ಈ ಒಂದು ಪ್ರಶ್ನೆಯನ್ನ ನೀವು ನಂಬುವಂತಹ ದೇವರುಗಳ ಬಳಿಯಲ್ಲಿ ಹೇಳಿ. ಓಕೆ, ಸೊ ಇವಾಗ ನನಗೇನೋ ಒಂದು ಕಷ್ಟ ಇದೆ, ಸೊ ದೇವ್ರೇ ಈ ಕಷ್ಟದಿಂದ ನನ್ನನ್ನು ಪಾರ್ ಮಾಡ್ತೀಯ ಅಲ್ವಾಪ್ಪ, ಇದರಿಂದ ನನಗೆ ಮುಕ್ತಿ ಸಿಗುತ್ತೆ ಅಲ್ವಾ ಅಂತನಾದರೂ ಕೇಳ್ಕೋಬೋದು. ಅಥವಾ ನಿಮಗೇನಾದರೂ ಪ್ರಶ್ನೆಗಳು ಇದಾಗುತ್ತಾ ಅಥವಾ ಇಲ್ವಾ ಅನ್ನುವಂತಹ ರೀತಿಯಲ್ಲಾದರೂ ನೀವು ಕೇಳ್ಕೋಬಹುದಾಗಿರತ್ತೆ. ಕೇಳುವಾಗ ಬಹಳಷ್ಟು ಕಾನ್ಸಂಟ್ರೇಷನನ್ನು ಮಾಡಿ. ಯಾಕೆಂದರೆ ನಾನು ಇದೊಂದು ಹೇಳ್ತಾ ಇರುವಂತಹ ಒಂದು ರೆಮಿಡಿ ಇರ್ಬೋದು ಅಥವಾ ಒಂದು ಉತ್ತರಗಳನ್ನು ಪಡ್ಕೊಳ್ಳುವಂತಹ ದಾರಿ ಇರ್ಬೋದು. ಇದು ಯಾವುದೂ ಕೂಡ ಮನಸ್ಸು ಗೊಂದಲವಿದ್ದಾಗ ಪಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮತ್ತು ಹರಿಬಿರಿ ಅಂದರೆ ಅವಸರವಸರದಲ್ಲಿ ಉತ್ತರಗಳನ್ನು ಪಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ನೀವು ಎಷ್ಟು ಪರಿಶುದ್ಧ ಮನಸ್ಸಿನಿಂದ ಮಾಡ್ತೀರೋ ಆ ಪರಿಶುದ್ಧದ ಮನಸ್ಸಿಗೆನೆ ನಿಮಗೆ ಉತ್ತರಗಳು ಸಿಗುವಂತಹದ್ದು. ಮತ್ತೆ ಪವಿತ್ರವಾದಂತಹ ಒಂದು ಪೂಜಾ ಸಾಮಗ್ರಿಗಳಲ್ಲಿ ಈ ಬೇ ಲೀವ್ಸ್ ಅನ್ನೋದು ಕೂಡ ಬಹಳಷ್ಟು ಪವಿತ್ರತೆಯನ್ನು ಪಡ್ಕೊಂಡಿದೆ. ಇದನ್ನು ನಾವು ಆಹಾರದಲ್ಲಿಯೂ ಕೂಡ ಬಳಸ್ತೀವಿ, ಆದರೆ ನಮ್ಮ ಪ್ರಶ್ನೆಯ ಉತ್ತರವಾಗಿಯೂ ಬಳಸ್ಕೋಬಹುದು ಅನ್ನೋದು ನಿಮಗೆ ಗೊತ್ತಿರೋದಿಲ್ಲ. ಆದರೆ ಖಂಡಿತವಾಗಿಯೂ ಇದು ಬಳಸ್ಕೊಳ್ಳೋದ್ರ ಜೊತೆಗೆ ಇದು ನಿಮಗೆ ಉತ್ತರಗಳನ್ನು ಕೂಡ ಕೊಡುತ್ತೆ. ನೀವು ಎಷ್ಟು ಕಾನ್ಸಂಟ್ರೇಷನ್ಸನ್ನು ಮಾಡ್ತೀರೋ ಅದರ ಪ್ರಕಾರವಾಗಿ ನೀವು ಇದರ ಉತ್ತರಗಳನ್ನು ಪಡ್ಕೋಬಹುದಾಗಿರುತ್ತೆ. ಹಾಗಿದ್ರೆ ಹೇಗೆ ಮೇಡಮ್ ಅನ್ನೋದಾದರೆ, ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಯನ್ನು 3 ಬಾರಿ ಹೇಳ್ಕೊಳ್ಳಿ. ನನಗೆ ಈ ಪ್ರಶ್ನೆಗೆ ನನಗೆ ಉತ್ತರ ಬೇಕು, ಇದು ಆಗುತ್ತಾ ಇಲ್ವಾ ಅನ್ನೋದನ್ನ ನೀವು ನಂಬುವಂತಹ ಅಥವಾ ನಿಮ್ಮ ಮನೆ ದೇವರ ಬಳಿಯಲ್ಲಿ ಕೇಳ್ಕೊಳ್ಳಿ. ಅದಾದ ನಂತರ ನೀವು ಏನು ಈ ಕೆಲಸವನ್ನು ಮಾಡ್ತಿರ್ತೀರೋ, ಎಸ್ ಆರ್ ನೋ ಅನ್ನು ಪಡ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಿರ್ತೀರೋ, ಇದರಲ್ಲಿ ಬಹಳಷ್ಟು ನಂಬಿಕೆಯನ್ನು ಇಟ್ಟು ಈ ಕೆಲಸಗಳನ್ನು ನೀವು ಮಾಡಬೇಕಾಗಿರತ್ತೆ. ಓಕೆ, ಸೊ ತದನಂತರದಲ್ಲಿ ನಿಮಗೆ ಬೇಕಾಗಿರೋದು ಒಂದು ದೀಪ. ಓಕೆ, ಸೊ ದೀಪವನ್ನು ನೀವು ಇಟ್ಕೋಬಹುದು, ಅಥವಾ ನೀವು ಗ್ರೀನ್ ಕ್ಯಾಂಡಲಿನ ಮೂಲಕವಾದರೂ ನೀವು ಪಡ್ಕೋಬಹುದು. ಓಕೆ, ಸೊ ನಿಮಗೆ ಯಾವುದು ಸರಿಯಾಗತ್ತೋ ಅಥವಾ ನಿಮಗೆ ಯಾವುದು ಅವೈಲಬಲ್ ಇರುತ್ತೋ ನೀವು ಅದನ್ನ ಬಳಸಿ ನೀವು ಉತ್ತರವನ್ನ ಪಡ್ಕೋಬಹುದಾಗಿರುತ್ತೆ. ಅದಾದ ತದನಂತರದಲ್ಲಿ ಬೇ ಲೀವ್ಸ್ ಒಂದು ಬೇಕು. ಓಕೆ, ಸೊ ಅದಾದ ತದನಂತರದಲ್ಲಿ ಅದರ ಉತ್ತರಗಳನ್ನ ಪಡ್ಕೊಳ್ಳೋದಕ್ಕೋಸ್ಕರ ಒಂದು ಪ್ಲೇಟ್ ಅನ್ನಾದ್ರೂ ನೀವು ಬಳಸಬಹುದು. ಓಕೆ, ಈ ರೀತಿ ಈ ಮೂರು ಸಾಮಗ್ರಿಗಳು ನಿಮ್ಮ ಪ್ರಶ್ನೆಗೆ ಉತ್ತರವಾಗಿ ಬೇಕಾಗತ್ತೆ. ಓಕೆನಾ? ಸೊ ಹಾಗಿದ್ರೆ ನಿಮ್ಮ ಮನಸ್ಸಿನಲ್ಲಿ ಯಾವುದಾದರೊಂದು ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಇದ್ರೆ ನೀವು ಕೇಳ್ಕೋಬಹುದಾಗಿರತ್ತೆ. ಅದು ಹೇಗೆ ಆನ್ಸರನ್ನ ಕೊಡುತ್ತೆ ಅನ್ನೋದನ್ನ ಬಹಳಷ್ಟು ಕಾನ್ಸಂಟ್ರೇಷನ್ನಿನ ಮೂಲಕವಾಗಿ ನೋಡಿ. ಸೊ ನಾವು ಈ ತುದಿಯನ್ನ ಇಟ್ಕೊಳ್ಳೋದ್ರ ಮೂಲಕ ನೋಡಿ, ಎಲೆಯ ತುದಿಯ ತೊಟ್ಟು ಅಂತ ಏನ್ ಹೇಳ್ತೀವಲ್ವಾ, ಈ ತುದಿಯನ್ನ ನಾವು ಹಿಡ್ಕೋಬೇಕು. ಓಕೆನಾ? ಸೊ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಯನ್ನ ನೆನಪು ಮಾಡ್ಕೋಬೇಕು. ಅದಾದ ತದನಂತರದಲ್ಲಿ ಏನ್ ಮಾಡ್ಬೇಕು ಅನ್ನೋದಾದ್ರೆ, ನೀವು ಮೊದಲು ದೀಪಕ್ಕೆ ನಮಸ್ಕಾರವನ್ನ ಮಾಡಿ. ಯಾಕೆ ಅಂದ್ರೆ ಈ ಜ್ಯೋತಿಯೇ ನಿಮಗೆ ಉತ್ತರವನ್ನ ಕೊಡುವಂತಹದ್ದು ಈ ಎಲೆಯ ಮೂಲಕವಾಗಿ, ಹೌದಲ್ವಾ? ಸೊ ಈ ದೀಪಕ್ಕೆ ನಮಸ್ಕಾರವನ್ನ ಮಾಡಿ ತದನಂತರದಲ್ಲಿ ನಿಮ್ಮ ಪ್ರಶ್ನೆಯನ್ನ ಈ ದೀಪದ ಮುಂದೆ ಇಟ್ಟು, ಅಂದ್ರೆ ಹೇಳ್ಕೊಳ್ಳೋದ್ರ ಮೂಲಕ ನೀವು ಉತ್ತರ ಏನಾಗಿ ಪಡ್ಕೋಬಹುದು ಅನ್ನೋದನ್ನ ನೋಡೋಣ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಪ್ರಶ್ನೆ ಇದ್ರೂ ನೀವು ಇವಾಗ ಉತ್ತರಗಳನ್ನ ಪಡ್ಕೋಬಹುದಾಗಿರತ್ತೆ. ಆದ್ರೆ ಹೇಗೆ ಮಾಡೋದು ಅನ್ನೋದನ್ನ ಕಾನ್ಸಂಟ್ರೇಷನ್ ಇಂದ ನೋಡ್ಕೊಳ್ಳಿ. ಸೊ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆ ಯಾವುದು ಅನ್ನೋದನ್ನ ಮನಸ್ಸಿನಲ್ಲಿ ಹೇಳ್ಕೊಳ್ಳಿ. ತದನಂತರದಲ್ಲಿ ಇದನ್ನ ಸ್ಪಿರಿಟ್ಸ್ಗಳ ಬಳಿಯಲ್ಲಿ ಇಟ್ಟು ಮತ್ತೆ ಏನು ದೀಪಕ್ಕೆ ನಮಸ್ಕಾರವನ್ನ ಮಾಡಿರ್ತೀರೋ ಆ ನಮಸ್ಕಾರದ ತದನಂತರದಲ್ಲಿ ಈ ತುದಿಯನ್ನ ಇಟ್ಕೊಂಡಾಗ ನನ್ಗೆ ಕೈ ಸುಡುತ್ತೆ ಅನ್ನುವಂತಹ ಭಯ ಇದ್ರೆ ನೀವು ಈ ತರ ಹಿಕ್ಕಳದ ಸಹಾಯದಿಂದ ಕೂಡ ನೀವು ಇಟ್ಕೋಬಹುದು. ಓಕೆ, ಸೊ ನೋಡಿ ಆಯ್ತಲ್ವಾ? ಸೊ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಉತ್ತರ ಏನಾಗತ್ತೆ ಸ್ಪಿರಿಟ್ಸ್ ಅನ್ನೋದನ್ನ ಹತ್ತಿಸ್ಕೊಳ್ಳಿ, ಎಲ್ಲ ಕಡೆಯೂ ಹತ್ತಿಸ್ಕೋಬೇಕು. ಓಕೆ, ನೋಡಿ ಆಯ್ತಾ? ನೋಡಿದ್ರಿ ಅಲ್ವಾ? ಆದ್ರೆ ಈ ಭಾಗದಲ್ಲಿ ನೋಡಿ ಹುರಿದಿದ್ಯಾ? ಹುರಿದಿಲ್ಲ. ಅಂದ್ರೆ ಅರ್ಧ ಮಾತ್ರವೇ ನೋಡಿ, ಅರ್ಧ ಮಾತ್ರವೇ ಸುಟ್ಟಿದೆ ಎಲೆ, ಮತ್ತಿನ್ನೊಂದು ಅರ್ಧ ಸುಟ್ಟಿಲ್ಲ. ಅರ್ಧ ಭಾಗದಲ್ಲಿ ಇನ್ನ ಕೆಳಗಡೆ ತುದಿಯಲ್ಲಿಯೂ ಸುಟ್ಟಿಲ್ಲ. ಅಂದರೆ ನಿಮ್ಮ ಕೆಲಸಗಳಲ್ಲಿ ಅಡೆತಡೆಗಳು ಇರುತ್ತೆ ಅನ್ನೋದು ಇದರ ಅರ್ಥ, ಅಥವಾ ಸ್ವಲ್ಪ ಟೈಮ್ ಆಗುತ್ತೆ ನಿಮ್ಮ ಕೆಲಸಗಳು ಆಗೋದಕ್ಕೆ ಅನ್ನೋದರ ಅರ್ಥ ಆಗಿರುತ್ತೆ. ಆದ್ರೆ ಮತ್ತಿನ್ನೊಂದು ಎಲೆಯ ಮೂಲಕವಾಗಿ ನಾನು ಉತ್ತರವನ್ನ ಬೇರೆ ಪ್ರಶ್ನೆಗೆ ಉತ್ತರವನ್ನ ಪಡ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತೀನಿ ನೋಡಿ. ಸೊ ಸ್ಪಿರಿಟ್ಸ್, ನನ್ನ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಉತ್ತರ ಏನಾಗಿ ಕೊಡ್ತೀರಾ ಸ್ಪಿರಿಟ್ಸ್? ಹೇಗೆ ಹತ್ತಿಸ್ಕೊಂಡ್ರು ಹಾಗೆಯೇ ಹತ್ತಿಸ್ಕೊಳ್ಳಿ. ನೋಡಿ, ನೋಡಿ, ಎಲ್ಲಿಯಾದರೂ ಉಳಿತಾ ನೋಡಿ. ಈ ರೀತಿ ಸಂಪೂರ್ಣವಾಗಿ ಉರಿದು ಬೂದಿಯಾದರೆ ನಿಮ್ಮ ಕೆಲಸಗಳು ಆಗತ್ತೆ ಅಂತ. ನೀವು ನಿಮ್ಮ ಪಲಾವೆಲೆ ಅಥವಾ ನಿಮ್ಮ ಪ್ರಶ್ನೆಗೆ ಯಾವ ಪಲಾವೆಲೆಯನ್ನು ಉಪಯೋಗಿಸಿರ್ತೀರೋ ಆ ಪಲಾವೆಲೆಯಲ್ಲಿ ಅರ್ಧಕ್ಕೆ ಆರಿ ಹೋದರೆ ಅಡೆತಡೆಗಳು ಇದೆ, ಕಷ್ಟ ಆಗತ್ತೆ, ಸ್ವಲ್ಪ ಟೈಮನ್ನು ತಗೊಳುತ್ತೆ ಅನ್ನೋದರ ಅರ್ಥ ಆಗಿರತ್ತೆ. ಸೊ ನಿಮಗೊಂದು ಪ್ರಶ್ನೆ ಏನ್ ಬರುತ್ತೆ ಅಂತ ನಾನು ಹೇಳ್ತೀನಿ ನೋಡಿ. ಏನ್ ಬರುತ್ತೆ ಅಂದ್ರೆ, ಮೇಡಮು ಒಂದು ಎಲೆಗೆ ಸರಿಯಾಗಿ ಜ್ಯೋತಿಯನ್ನ ಅಂಟಿಸಿದ್ರು, ಅಂದ್ರೆ ಬೆಂಕಿಯನ್ನ ಕೊಟ್ರು, ಇನ್ನೊಂದು ಎಲೆಗೆ ಸರಿಯಾಗಿ ಕೊಟ್ಟಿಲ್ಲ ಅಂತ ಅನ್ಕೋತೀರಾ. ಏನೂ ಇಲ್ಲ, ಒಂದು ಎಲೆಯನ್ನ ಹೇಗೆ ಇಟ್ಕೊಂಡಿರ್ತೀರೋ ಹಾಗೆಯೇ ಇಟ್ಕೊಂಡು ಎಲ್ಲ ಕಡೆಯಲ್ಲಿಯೂ ಬೆಂಕಿಯನ್ನ ಈ ರೀತಿ ಹತ್ತಿಸಿ ಕೇಳಬೇಕು. ನೋಡಿ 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 ನೋಡಿ, ಎಲ್ಲಿಯಾದ್ರೂ ಉಳಿತಾ ಎಲ್ಲವೂ ಕೂಡ ಹತ್ತಿ ಬೂದಿಯಾಗತ್ತೆ. ಇನ್ನೊಂದನ್ನ ಇಟ್ಟು ನೋಡಿದ್ರೆ, ಯಾಕೆ ಇದನ್ನ ನಿಮ್ಗೆ ಪದೇ ಪದೇ ತೋರಿಸ್ತಾ ಇದ್ದೀನಿ ಅಂದ್ರೆ ಡೌಟ್ ನಿಮ್ಮಲ್ಲಿ ಇರತ್ತೆ. ಮೇಡಮ್ ಅದೇ ತರಾನೇ ಹಚ್ಚಿದ್ರಲ್ಲ, ಇದು ಉರಿದಿರುತ್ತೆ ಅನ್ನೋದು ನಿಮ್ಮ ಭಾವನೆ, ಹೌದಲ್ವಾ? ಸೊ ಇಲ್ಲ ನೋಡಿ, ಉರಿದಿಲ್ಲ. ಈ ಭಾಗ ಒಂದ್ ನಿಮಿಷ ಕೆಳಗೆ ಬಿದ್ದೋಯ್ತು. ಈ ಭಾಗ ಬೆಂಕಿಯಲ್ಲಿ ಉರಿದಿಲ್ಲ, ಬೂದಿಯಾಗಿಲ್ಲ. ಈಗ ನಾನು ಕ್ಲಾರಿಟಿಯಾಗಿ ನಿಮ್ಗೆ ತೋರಿಸಿದ್ದೇನೆ ಅಂತ ನಾನು ಅನ್ಕೋತೀನಿ. ಅಂದ್ರೆ ನಿಮ್ಮ ಪ್ರಶ್ನೆಗೆ ಉತ್ತರವನ್ನ ನಾವು ಹೇಗೆ ಪಡ್ಕೋಬಹುದು ಅಂದ್ರೆ, ಪಲಾವ್ ಎಲೆಯಲ್ಲಿ ಬೆಂಕಿಯನ್ನ ಹತ್ತಿಸಿದಾಗ ಸಂಪೂರ್ಣವಾಗಿ ಉರಿದು ಬೂದಿ ಆಗ್ಬೇಕು, ಎಲ್ಲಿ ಎಲ್ಲಿಯೂ ಕೂಡ ಬ್ರೇಕ್ ಆಗ್ಬಾರ್ದು. ಸೊ ಅಂತಹ ರೀತಿಯಲ್ಲಿ ಬ್ರೇಕ್ ಆಗಿ ಎಲೆಯ ರೂಪದಲ್ಲೇ ಉಳ್ಕೊಂಡ್ರೆ ನಿಮ್ಮ ಕೆಲಸಗಳು ಆಗುವುದು ಕಷ್ಟ ಆಗತ್ತೆ, ತುಂಬಾ ಅಡೆತಡೆಗಳು ಇರುತ್ತೆ ಅನ್ನೋದರ ಅರ್ಥ ಆಗಿರುತ್ತೆ. ಎಲ್ಲವೂ ಉರಿದು ಬೂದಿಯಾದ್ರೆ ಆ ಕೆಲಸಗಳು ಸಲೀಸಾಗಿ ಆಗತ್ತೆ. ಹೌದು, ಆಗತ್ತೆ ಎನ್ನುವಂತಹ ಉತ್ತರ. ಪಲಾವ್ ಎಲೆಯಲ್ಲಿ ಬೆಂಕಿ ನಂದಿ ಹೋದರೆ ಅದು ಅಡೆತಡೆಗಳಿದೆ, ಆಗುವುದು ಸ್ವಲ್ಪ ಕಷ್ಟ ಎನ್ನುವಂತಹ ಉತ್ತರಗಳನ್ನ ನೀವು ಪಡ್ಕೋಬಹುದಾಗಿರತ್ತೆ. ಸೊ ಎಲ್ಲಿಯೂ ಗಿಮಿಕ್ಕೇನು ಇಲ್ಲ, ಎರಡೂ ನಾವು ಎರಡೆರಡು ಬಾರಿ ನಿಮ್ಗೆ ಅದನ್ನ ತೋರಿಸಿದ್ದೇನೆ, ಹೌದಲ್ವಾ? ಸೊ ಹಿಕ್ಕಳದ ಸಹಾಯದಿಂದ ನೀವು ಇಟ್ಕೊಂಡು ಬೆಂಕಿಯನ್ನ ಎಲ್ಲ ಕಡೆಯೂ ಇಟ್ಟು ಹಿಡಿದು ಇಲ್ಲಿ ಇಟ್ಕೊಂಡಾಗ ಒಂದು ಎಲೆ ಉರಿಯುತ್ತೆ, ಒಂದು ಎಲೆ ಉರಿಯಲ್ಲ ಅಂದರೆ ಅದರಲ್ಲೇನು ಗಿಮಿಕ್ ಇರೋದಿಲ್ಲ. ಓಕೆ, ಸೊ ನೀವು ಕರೆಕ್ಟಾಗಿ ಪ್ರಶಾಂತತೆಯಿಂದ ಕೂತ್ಕೊಂಡು ಈ ಕೆಲಸವನ್ನ ಮಾಡ್ಕೊಳ್ಳಿ. ನಿಮಗೆ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದರೆ ಮನಸ್ಸಿಟ್ಟು ಮಾಡೋದ್ರಿಂದ ಖಂಡಿತವಾಗಿಯೂ ನೀವು ಉತ್ತರಗಳನ್ನು ಪಡ್ಕೋಬಹುದಾಗಿರುತ್ತೆ. ಯಾಕಂದರೆ ಯೂನಿವರ್ಸಿನಲ್ಲಿ ಹಲವಾರು ರೀತಿಯ ರೆಮಿಡೀಸ್ಗಳಿರುತ್ತೆ, ಅದರಲ್ಲಿ ಇದು ಕೂಡ ಒಂದಾಗಿರುತ್ತೆ. ಈ ತರಹದ ಕೆಲವೊಂದು ರೆಮಿಡೀಸ್ಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಓಕೆ.